ಒಂದು ವಿಡಿಯೋದಲ್ಲಿ ಪೃಥ್ವಾ ಆ್ಯಪಲ್ಲಿ ಯಾವ ರೀತಿಯಾಗಿ ನಾವು ಮನೆಗಳನ್ನು ಹಾಕಿದ್ದಾರೆ, ಯಾವ ಊರು ಹಾಕಿದ್ದಾರೆ ಅನ್ನೋದನ್ನು ಸರಿಯಾದ ಮಾಹಿತಿ ತಿಳ್ಕೊಬೋದು. ಇದನ್ನೆಲ್ಲರೂ ಡೌನ್ಲೋಡ್ ಮಾಡ್ಕೊಂಡಿರ್ತೀರಿ, ಇದನ್ನು ನೋಡ್ತಾ ಇದ್ದೀರಿ, ಇದನ್ನು ಡೌನ್ಲೋಡ್ ಮಾಡ್ಕೊಂಡಿರ್ತೀರಿ. ಇದನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಟೋಟಲ್ ಮನೆಗಳ ಸಂಖ್ಯೆ ಬರುತ್ತೆ. ಇಲ್ಲಿ ಪೆಂಡಿಂಗ್ ಲಿಸ್ಟ್ ಬರ್ತದೆ. ಅದಾದ ನಂತರ ಇಲ್ಲಿ ಕೆಳಗಡೆ ಇದೆ ನೋಡಿ ಮ್ಯಾಪ್, ಮ್ಯಾಪನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಮ್ಯಾಪ್ ತೋರಿಸುತ್ತೆ. ಇಲ್ಲಿ ನಿಮ್ಮ ಸರಹದ್ದು ತೋರಿಸುತ್ತೆ. ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲೆಲ್ಲ ನೋಡ್ತಾ ಇದ್ದೀರಿ, ಇದು ಸರಹದ್ದು. ಈ ಸರಹದ್ದಲ್ಲಿ ನಿಮಗೆ ಜೂಮ್ ಮಾಡಿದಾಗ ಇಲ್ಲಿ ಮನೆಗಳ ಸಂಖ್ಯೆ, ಮನೆಗಳು ಸಿಗ್ತವೆ. ಮನೆಗಳು ಸಿಕ್ಕಾಗ ಇಲ್ಲಿ ಯಾವ ಮನೆ ಇದೆ, ಯಾವ ನಂಬರು ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿದಾಗ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಗ್ರಾಮ ಮತ್ತು UHID number ಬರ್ತದೆ ಮತ್ತು RR number ಬರುತ್ತದೆ. ಇದನ್ನು ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಇದನ್ನು ನಾವು ಕ್ಲಿಕ್ ಮಾಡಿದಾಗ ನಾವು ಎಲ್ಲಿ ಹೋಗಬೇಕು ಅನ್ನೋದು ಮಾಹಿತಿ, ಡೈರೆಕ್ಷನ್ ನಮಗೆ ತೋರಿಸ್ತದೆ. ಇದನ್ನು ಉಪಯೋಗ ಮಾಡ್ಕೊಳ್ತೀರಂತ ನಾನು ಭಾವಿಸ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.